ಪ್ರೀತಿಯ ಮಿತ್ರರಿಗೆ ಮಧುಮಾಲಾ ಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಕ್ಷಮಯಾಧರಿತ್ರಿ ಸಂಚಿಕೆ ಹತ್ತೊಂಬತ್ತು. ರಾಜಾರಾಯರನ್ನು ಆಸ್ಪತ್ರೆಗೆ ದಾಖಲಿಸಲಾಗಿರುವ ವಿಷಯ ತಿಳಿದ ಮೈತ್ರಿ ಗೆಳತಿಗೆ ಹಣದ ಸಹಾಯ ಮಾಡಲೇಬೇಕೆಂದು ಅಪ್ಪನಲ್ಲಿ ದುಂಬಾಲು ಬಿದ್ದಿದ್ದಳು. ಮೂರ್ತಿಗಳಿಗೆ ಏನು ಮಾಡಬೇಕೋ ತಿಳಿಯಲಿಲ್ಲ. ಮಗಳ ಮಾತುಗಳನ್ನು ಕೇಳಿ ಅಡುಗೆ ಕೋಣೆಯಿಂದ ಹೊರಬಂದಿದ್ದ ಪದ್ಮಾವತಿ ಕೂಡ ಎಷ್ಟೇ ಹೇಳಿದರೂ ಮೈತ್ರಿ ಮಾತ್ರ ಕೇಳುವ ಸ್ಥಿತಿಯಲ್ಲಿ ಇರಲಿಲ್ಲ. ಕ್ಷಮಾಳ ಮನೆಯ ಪರಿಸ್ಥಿತಿ ತಿಳಿದಿದ್ದ ದಂಪತಿಗಳಿಬ್ಬರು ಕ್ಷಣಕಾಲ ಯೋಚಿಸಿ ಮಕ್ಕಳ ಭವಿಷ್ಯಕ್ಕಾಗಿ ಬ್ಯಾಂಕಿನಲ್ಲಿ ಕೂಡಿಸಿಟ್ಟಿದ್ದ ಹಣವನ್ನು ಕ್ಷಮಾಳಿಗೆ ನೀಡಲು ಒಪ್ಪಿದರು. ಹಲೋ, ಹೇಳು ಮೈತ್ರಿ, ನಾನು ನಿನ್ನ ಕಾಲ್ಗೋಸ್ಕರವೇ ವೇಟ್ ಮಾಡ್ತಾ ಇದ್ದೆ. ಗೆಳತಿಯಿಂದ ಶುಭ ಸುದ್ದಿಯೇ ಬರಲೆಂದು ಕ್ಷಮಾ ಮನಸ್ಸಿನಲ್ಲಿಯೇ ದೇವರನ್ನು ಪ್ರಾರ್ಥಿಸಿದಳು. ಕ್ಷಮಾ, ಅಪ್ಪ ಹಣ ಕೊಡಲಿಕ್ಕೆ ಒಪ್ಪಿದ್ದಾರೆ. ನಾನು ಈ ಕೂಡಲೇ ಬ್ಯಾಂಕಿಗೆ ತೆರಳಿ ಹಣ ತೆಗೆದುಕೊಂಡು ನೇರವಾಗಿ ಆಸ್ಪತ್ರೆಗೆ ಬಂದು ಬಿಡ್ತೇನೆ. ಹಣ ದೊರೆತ ಉತ್ಸಾಹದಲ್ಲಿದ್ದ ಮೈತ್ರಿ ಒಂದೇ ಉಸಿರಿನಲ್ಲಿ ಎಲ್ಲವನ್ನೂ ಹೇಳಿ ಮುಗಿಸಿದಳು. ಗೆಳತಿಯ ಮಾತುಗಳನ್ನು ಕೇಳುತ್ತಿದ್ದಂತೆಯೇ ಕ್ಷಮಾಳಿಗೆ ಹೋದ ಜೀವ ಮರಳಿ ಬಂದಂತಾಯಿತು. ತುಂಬ thanks ಮೈತ್ರಿ, ನಿನ್ನ ಉಪಕಾರವನ್ನು. ಅವಳು ಮಾತು ಮುಗಿಸುವುದರೊಳಗಾಗಿ, ಉಪಕಾರ ಋಣ ಅಂತೆಲ್ಲ ಮಾತಾಡಬೇಡ, ನಾನು ಈಗಲೇ ಹೊರಟು ಬೇಗ ಬಂದು ಬಿಡ್ತೇನೆ ಎಂದ ಮೈತ್ರಿ ಕರೆ ತುಂಡರಿಸಿದಳು. ಗೆಳತಿಯ ಒಂದು ಕರೆಯಿಂದ ತಲೆಯ ಮೇಲಿದ್ದ ಭಾರ ಇಳಿದು ಮನಸ್ಸು ನಿರಾಳವೆನಿಸಿತು. ದೂರವಾಣಿಯನ್ನು ಬಳಸಿಕೊಳ್ಳಲು ಅನುಮತಿ ನೀಡಿದ್ದ ರಿಸೆಪ್ಷನಿಸ್ಟ್ಗೆ ಕೃತಜ್ಞತೆ ತಿಳಿಸಿದ ಕ್ಷಮಾ ನಿಟ್ಟುಸಿರು ಬಿಡುತ್ತಾ ಅಪ್ಪನನ್ನು ಇರಿಸಿದ್ದ ವಾರ್ಡಿನತ್ತ ಹೆಜ್ಜೆ ಹಾಕಿದಳು. ಏನಂತಾರೆ ರಾಯರು? ಸ್ಟೆಥಸ್ಕೋಪನ್ನು ಹೆಗಲಿಗೇರಿಸಿಕೊಂಡು ಒಳಬಂದ ಡಾಕ್ಟರ್ ರಮೇಶ್ ರಾಜಾರಾಯರ ಬಿ ಪಿ ಚೆಕ್ ಮಾಡಿ, ಗುಡ್, ಎಲ್ಲ ನಾರ್ಮಲ್ ಇದೆ, ಬೇಗ ತಿಂಡಿ ತಿಂದು ಟ್ಯಾಬ್ಲೆಟ್ ತಗೊಳ್ಳಿ, ಕಾಲುಗಳನ್ನು ಹೆಚ್ಚು ಮೂವ್ ಮಾಡಲಿಕ್ಕೆ ಹೋಗಬೇಡಿ, ಟೇಕ್ ಕೇರ್ ಎಂದವನು ಹೊರಡುವ ಮುನ್ನ ಅಲ್ಲಿಯೇ ನಿಂತಿದ್ದ ಕ್ಷಮಾಳತ್ತ ಮುಖ ಮಾಡಿದನು. ಅವನ ಮುಖಭಾವವನ್ನು ಅರಿತವಳಂತೆ, ಹಣ ರೆಡಿ ಉಂಟು ಸರ್, ಇನ್ನೊಂದು ಹಾಫ್ ಅನ್ ಅವರ್ನಲ್ಲಿ ಕಟ್ಟು ಬಿಡ್ತೇನೆ ಎಂದಳು. It's okay, ನಾನು ನಿಮ್ಮ ಬಳಿ ಒಂದು ಮುಖ್ಯವಾದ ವಿಷಯವನ್ನು ಮಾತನಾಡಬೇಕಿತ್ತು. ನಿನ್ನೆ ನಿಮ್ಮ ತಾಯಿ ಕೂಡ ನಿಮ್ಮ ಜೊತೆಯಲ್ಲಿಯೇ ಇದ್ದಿದ್ರಿಂದ ಅವರ ಪರಿಸ್ಥಿತಿ ನೋಡಿ ವಿಷಯವನ್ನು ಹೇಳದೆ ಸುಮ್ಮನಾದೆ. ಪ್ಲೀಸ್ ನನ್ನ ಕ್ಯಾಬಿನ್ಗೆ ಬನ್ನಿ ಎಂದು ಅವನು ಮುನ್ನಡೆದರೆ ಕ್ಷಮಾ ಅವನನ್ನು ಹಿಂಬಾಲಿಸಿದಳು. ನಿರ್ಭಾವುಕಳಾಗಿ ಹೆಜ್ಜೆಯ ಮೇಲೆ ಹೆಜ್ಜೆ ಇಡುತ್ತಾ ನಡೆಯುತ್ತಿದ್ದ ಕ್ಷಮಾಳ ಮನಸ್ಸಿನಲ್ಲಿ ನೂರಾರು ಪ್ರಶ್ನೆಗಳು ಒಮ್ಮೆಲೆ ಆಕ್ರಮಿಸಿಕೊಂಡವು. ಡಾಕ್ಟರ್ ನನ್ನ ಬಳಿ ಯಾವ ವಿಷಯವನ್ನು ಹೇಳಲಿದ್ದಾರೆ? ಈಗ ಹೇಳಿರುವುದಕ್ಕಿಂತ ಹೆಚ್ಚಿನ ಹಣದ ಅಪೇಕ್ಷೆ ಏನಾದರೂ ಇರಬಹುದೇ? ಅಥವಾ ಅಪ್ಪಯ್ಯನಿಗೆ ಎಂತಾದರೂ ತೊಂದರೆ? ಇಲ್ಲ, ನಾನ್ಯಾಕೆ ಬೇಡದನ್ನೆಲ್ಲ ಯೋಚಿಸ್ತಾ ಇದ್ದೇನೆ? ಅಪ್ಪಯ್ಯ ಹುಷಾರಾಗಿದ್ದಾರೆ ಅಂತ ಡಾಕ್ಟರ್ ಹೇಳಿದ್ದಾರಲ್ಲ. ಯಾವುದೇ ಕಹಿ ವಿಷಯ ವೈದ್ಯರ ಬಾಯಿಯಿಂದ ಹೊರಬಾರದಿರಲಿ ಭಗವಂತ. ಮನಸ್ಸಿನಲ್ಲಿ ದೇವರನ್ನು ಸ್ಮರಿಸಿ ನಿರ್ವಿಕಲ್ಪದಿಂದ ಕ್ಯಾಬಿನ್ನ ಒಳಗೆ ಕಾಲಿಟ್ಟಳು. ಅದಾಗಲೇ ರಮೇಶ್ನೊಂದಿಗೆ ರಾಯರ ಸರ್ಜರಿಗೆ ನೆರವಾಗಿದ್ದ ಸೀನಿಯರ್ ಡಾಕ್ಟರ್ ಪುರುಷೋತ್ತಮ್ ತಿರುಗುವ ಕುರ್ಚಿಯಲ್ಲಿ ಕುಳಿತು ಯಾವುದೋ ಫೈಲ್ನ ಮೇಲೆ ಕಣ್ಣಾಯಿಸುತ್ತಿದ್ದರು. ಒಳಬಂದ ಕ್ಷಮಾಳ ಪರಿಚಯವನ್ನು ತನ್ನ ಸಹೋದ್ಯೋಗಿಗೆ ತಿಳಿಸಿದ ರಮೇಶ್, ನೋಡಿ ಮಿಸ್ ಕ್ಷಮಾ, ಈ ವಿಷಯವನ್ನು ನಿಮ್ಮ ಬಳಿ ಹೇಗೆ ಹೇಳೋದೋ ಗೊತ್ತಾಗ್ತಾ ಇಲ್ಲ. ಆದರೂ ಕೂಡ ಹೇಳಬೇಕಾಗಿರೋದು ನಮ್ಮ ಕರ್ತವ್ಯ. ಈ ವಿಷಯ ಪೇಷಂಟ್ಗೂ ಕೂಡ ತಿಳಿದರೆ ಒಳ್ಳೆಯದಿರ್ತಿತ್ತು. ತಮ್ಮ ದೇಹದಲ್ಲಾಗುವ ಪರಿವರ್ತನೆ ಪ್ರತಿಯೊಬ್ಬರಿಗೂ ತಿಳಿದಿರಬೇಕಾದದ್ದು ಅತ್ಯವಶ್ಯಕ. ಆದರೆ ಅವರು ಈಗಿರುವ ಪರಿಸ್ಥಿತಿಯಲ್ಲಿ ನಿಜ ವಿಷಯ ತಿಳಿದರೆ ಅದನ್ನು ಹೇಗೆ ತೆಗೆದುಕೊಳ್ತಾರೋ ಗೊತ್ತಿಲ್ಲ ಎಂದು ಮಾತು ಪ್ರಾರಂಭಿಸಿದವನು ತಾನು ಹೇಳಬೇಕೆಂದುಕೊಂಡಿದ್ದ ವಿಚಾರವನ್ನೆಲ್ಲ ಕ್ಷಮಾಳ ಬಳಿ ಅರುಹಿದನು. ವಿಷಯ ಕೇಳಿ ಕ್ಷಮಾಳಿಗೆ ನಿಂತ ನೆಲವೇ ಕುಸಿದಂತಾಯಿತು. ನಾನು ಕೇಳುತ್ತಿರುವ ವಿಚಾರ ಸುಳ್ಳಾಗಿರಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಲೇ, ಸರ್ ದಯವಿಟ್ಟು ಹಾಗೆನ್ಬೇಡಿ, ಇನ್ನೊಮ್ಮೆ ಪ ಪರೀಕ್ಷೆ ಎಂದು ತೊದಲುತ್ತಿದ್ದವಳ ಮಾತುಗಳು ಗಂಟಲಿನಲ್ಲಿಯೇ ಉಳಿದವು. ನೀವು ಸ್ವಲ್ಪ ಧೈರ್ಯ ತಂದುಕೊಳ್ಬೇಕು. ನಾವು ನಮ್ಮ ಪ್ರಯತ್ನವನ್ನೆಲ್ಲ ಮಾಡಿ ಅವರಿಗೆ ಮರದ ಕಾಲನ್ನು ಸಹ ಜೋಡಿಸಿದ್ದೇವೆ. ಆದರೆ ಅವರು ಈಗಿರುವ ಪರಿಸ್ಥಿತಿಯಲ್ಲಿ ಎಷ್ಟು ದಿನ ಬದುಕ್ತಾರೋ ಹೇಳಲಿಕ್ಕೆ ಅಸಾಧ್ಯ. ಇದ್ದಷ್ಟು ದಿನ ಅವರನ್ನು ಚೆನ್ನಾಗಿ ನೋಡಿಕೊಳ್ಳಿ. ಕಳೆದ ಒಂದು ದಿನದಿಂದ ಕ್ಷಮಾಳನ್ನು ನೋಡುತ್ತಿದ್ದ ರಮೇಶ್ಗೆ ಅವಳ ಮನೆಯ ಪರಿಸ್ಥಿತಿಯನ್ನು ಅರಿಯುವುದು ಕಷ್ಟವೆನಿಸಲಿಲ್ಲ. ಅವಳ ವಿಷಣ್ಣ ಮುಖಭಾವದಿಂದಾಗಿ ಅವನು ಮುಂದೆ ಮಾತನಾಡದಾದನು. ಸರ್, ವೈದ್ಯೋ ನಾರಾಯಣೋ ಹರಿ ಅಂತಾರೆ. ನಾವು ನಿಮ್ಮನ್ನೇ ದೇವರು ಅಂತ ಭಾವಿಸಿದ್ದೇವೆ. ನೀವೇ ಹೀಗೆ ನಮ್ಮ ಕೈ ಬಿಟ್ಟರೆ ನಮ್ಮಂಥವರ ಪಾಡೇನು? ಈಗ ಮೊದಲಿನಂತಿಲ್ಲವಲ್ಲ. ಜೀವವನ್ನೇ ಬಂಧಿಸಿಕೊಂಡಿರುವ ಮುಷ್ಟಿಗಾತ್ರದ ಹೃದಯವನ್ನೇ ಕಸಿ ಮಾಡುವ ತಂತ್ರಜ್ಞಾನ ಉಂಟು. ಅದೇ ರೀತಿ ನಮ್ಮ ತಂದೆಗೆ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡಿದರೆ ಹೇಗೆ? ನಾನು ನಮ್ಮ ತಂದೆಗೆ ಕಿಡ್ನಿ ಕೊಡಲಿಕ್ಕೆ ತಯಾರಿದ್ದೇನೆ ಡಾಕ್ಟರ್. ಹೇಗಾದರೂ ಮಾಡಿ ನನ್ನ ತಂದೆಯನ್ನು ಬದುಕಿಸಿಕೊಡಿ ಎಂದು ಕೈ ಮುಗಿದು ಗೋಗರೆದಳು. ಸಾರಿ ಮೇಡಮ್, ನಾನೇ ನನ್ನ ಕೈಯಾರೆ ಎಷ್ಟೋ ಮಂದಿಗೆ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡಿದ್ದೇನೆ. ಅದು ಯಶಸ್ವಿ ಕೂಡ ಆಗಿದೆ. ಆದರೆ ನಿಮ್ಮ ತಂದೆಯ ಕೇಸಿನಲ್ಲಿ ನಾವು ಏನು ಮಾಡಲಿಕ್ಕೂ ಸಾಧ್ಯವಿಲ್ಲ. ನಾವು ಕಿಡ್ನಿ ಕಸಿ ಮಾಡಿ ಆಪರೇಷನ್ ಮಾಡಿದ್ರೂ ಅವರು ಬದುಕ್ತಾರೆ ಅನ್ನೋ ನಂಬಿಕೆ ನಮಗಿಲ್ಲ ಎಂದು ರಮೇಶ್ ಡಾಕ್ಟರ್ ಪುರುಷೋತ್ತಮರತ್ತ ಮುಖ ಮಾಡಿದನು. You are right sir ಎಂದ ಪುರುಷೋತ್ತಮ್ ಕ್ಷಮಾಳ ಬಳಿ ಬಂದವನು, ನೋಡಿಮ್ಮ, ಈಗಾಗಲೇ ನಾವು ಎಲ್ಲ ರೀತಿಯಿಂದಲೂ ಪರೀಕ್ಷೆ ಮಾಡಿದ್ದೀವಿ. ಫಾರಿನಲ್ಲಿರೋ ನಮ್ಮ ಸ್ಪೆಷಲಿಸ್ಟ್ಗಳ ಬಳಿಯೂ ಈ ವಿಚಾರದ ಬಗ್ಗೆ ಮಾತನಾಡಿ ಚರ್ಚೆ ನಡೆಸಿದ್ದೀವಿ. ಅವರು ಕೂಡ ನಾವು ಹೇಳಿದ ಒಪಿನಿಯನ್ನನ್ನೇ ಹೇಳಿದ್ದಾರೆ. We are sorry ಎಂದು ತಮ್ಮ ಸ್ಥಳದಲ್ಲಿ ಆಸೀನರಾಗಿ ಕಣ್ಣ ಮುಂದಿದ್ದ ಫೈಲ್ನ ಕಡೆ ಗಮನ ಹರಿಸಿದರು. ಬಿ ಸ್ಟ್ರಾಂಗ್ ಕ್ಷಮಾ ಅವರೇ, ಇರುವಷ್ಟು ದಿನ ಅವರನ್ನು ಚೆನ್ನಾಗಿ ನೋಡಿಕೊಳ್ಳಿ. ಅವಳಿಗೆ ಧೈರ್ಯದ ಮಾತುಗಳನ್ನು ಹೇಳಿದ ರಮೇಶ್ ಇತರ ರೋಗಿಗಳನ್ನು ನೋಡುವ ಸಲುವಾಗಿ ಹೊರ ರೋಗಿಗಳ ವಿಭಾಗದ ಕೊಠಡಿಯತ್ತ ಹೆಜ್ಜೆ ಹಾಕಿದನು. ಅವಳು ಮೂಕ ಪ್ರೇಕ್ಷಕಳಂತೆ ಅವನು ಹೋಗುವ ದಾರಿಯನ್ನೇ ನೋಡುತ್ತಾ ನಿಂತಳು. ಬಹಳ ಸಮಯಗಳ ನಂತರ ಎಚ್ಚೆತ್ತವಳು ತನ್ನಿಂದ ಇತರರಿಗೆ ತೊಂದರೆ ಆಗುವುದು ಬೇಡ ಎಂದು ತೀರ್ಮಾನಿಸಿ ಡಾಕ್ಟರ್ ಪುರುಷೋತ್ತಮ್ಗೆ ಕೈ ಮುಗಿದು ಕ್ಯಾಬಿನ್ನಿಂದ ಹೊರಬಂದಳು. ನಿರ್ವಿಕಾರ ಚಿತ್ತದಿಂದ ನಡೆಯುತ್ತಿದ್ದವಳ ಮನದಲ್ಲಿ ಒಮ್ಮೆಲೆ ನೂರಾರು ಯೋಚನೆಗಳು ಸುಳಿದಾಡಿದವು. ಕೆಲವು ಹೆಜ್ಜೆ ನಡೆದು ಬರುವುದರೊಳಗಾಗಿ ಎದುರುಗಡೆಯಿಂದ ತನ್ನನ್ನೇ ಅರಸಿ ಬರುತ್ತಿದ್ದ ಮೈತ್ರಿಯನ್ನು ಕಂಡೊಡನೆ ತಾನಿರುವ ಸ್ಥಳವನ್ನು ಮರೆತು ಚಿಕ್ಕ ಮಕ್ಕಳಂತೆ ಓಡಿ ಗೆಳತಿಯನ್ನು ಬಿಗಿದಪ್ಪಿ ಬಿಕ್ಕತೊಡಗಿದಳು. ಅವಳ ನಿಸ್ತೇಜ ಕಣ್ಣುಗಳನ್ನೇ ದಿಟ್ಟಿಸಿದ ಮೈತ್ರಿ ಗೆಳತಿಯ ಮುಖದಲ್ಲಿನ ಆತಂಕವನ್ನು ಗಮನಿಸಿ, ಯಾಕೆ ಕ್ಷಮಾ, ಎಂತಾಯಿತು? ಧೈರ್ಯ ತಂದ್ಕೋ, ತೆಗೆದುಕೋ, ಹಣ ತಂದಿದ್ದೇನೆ, ಹೋಗು, ಈಗಲೇ ರಿಸೆಪ್ಷನ್ನಲ್ಲಿ ಕಟ್ಟಿಬಿಡು. ಅಂಕಲ್ ಹೇಗಿದ್ದಾರೆ ಎಂದು ಒಂದೇ ಸಮನೆ ವಿಚಾರಿಸಿದಳು. ತನ್ನ ಹಿಡಿತವನ್ನು ಸಡಿಲಿಸಿದ ಕ್ಷಮ ಗರಬಡಿದವರಂತೆ ಗೋಡೆಗೊರಗಿ ನಿಂತಳು. ಎಂತಾಯ್ತು ಮಾರೈತಿ, ನೀನು ಹೀಗೆ ಸುಮ್ಮನೆ ಇದ್ರೆ ನನಗೆಂತ ತಿಳಿತದೆ? ಗೆಳತಿಯ ಭುಜವಿಡಿದು ಅಲುಗಾಡಿಸಿದಳು. ಬಂಡೆಯ ಕಲ್ಲಿನಂತೆ ಕದಲದೆ ಜಡವಾಗಿ ನಿಂತಿದ್ದ ಕ್ಷಮ ಈಗಲೂ ಉತ್ತರಿಸಲಿಲ್ಲ. ಅವಳ ಬಳಿ ನಿಂತು ತಲೆ ನೇವರಿಸುತ್ತಾ, ಕ್ಷಮಾ, ಯಾಕೆ ಈ ರೀತಿ ಮೈ ಮೇಲೆ ಪರಿವೆಯೇ ಇಲ್ಲದವಳಂತೆ ನಡೆದುಕೊಳ್ತಾ ಇದ್ಯಾ? ಏನಾಯ್ತು? Any problem? ಹಾಗೇನಾದರೂ ಇದ್ರೆ ನನ್ನ ಬಳಿ ಹೇಳಿಕೊ ಎಂದು ಕಾಳಜಿ ವ್ಯಕ್ತಪಡಿಸಿದಳು. ಗೆಳತಿಯ ಮಾತುಗಳು ಕಿವಿಗೆ ಬೀಳುತ್ತಲೇ ಕ್ಷಮಾಳ ಕಣ್ಣುಗಳು ಕೊಳವಾದವು. ಎಂತಕ್ಕೆ ಇಷ್ಟೊಂದು ದುಃಖ ಪಡ್ತಾ ಇದ್ದೀಯಾ? ಬಾ ಕುಳಿತುಕೋ. ಅಲ್ಲಿಯೇ ಫಿಲ್ಟರ್ನಲ್ಲಿ ಇದ್ದ ನೀರನ್ನು ಮೈತ್ರಿ ಗೆಳತಿಗೆ ಕುಡಿಸಿ ಸಮಾಧಾನಪಡಿಸಿದಳು. ಎರಡು ಗುಟುಕು ನೀರು ಗಂಟಲಿಗಿಳಿಸಿದ ಕ್ಷಮ ರಮೇಶ್ ಹೇಳಿದ ಎಲ್ಲ ವಿಷಯವನ್ನು ಗೆಳತಿಯ ಬಳಿ ಹಂಚಿಕೊಂಡಳು. ಅಯ್ಯೋ ದೇವ್ರೇ, ಈಗೆಂತ ಮಾಡೋದು? ನಾನೊಮ್ಮೆ ಡಾಕ್ಟರ್ ಬಳಿ ಮಾತನಾಡ್ಲಾ? ಮಾತನಾಡಿ ಪ್ರಯೋಜನವಿಲ್ಲ ಮೈತ್ರಿ, ಎಲ್ಲ ದಿಕ್ಕಿನಿಂದಲೂ ಬಾಗಿಲು ಮುಚ್ಚಿ ಹೋಗಿವೆ. ಕ್ಷಮಾಳ ಗಂಟಲು ಗದ್ಗದಿತವಾಯಿತು. ಮೈತ್ರಿಗೆ ಏನು ಮಾತನಾಡಬೇಕೋ ತಿಳಿಯಲಿಲ್ಲ. ಕಕ್ಕುಲತೆಯಿಂದ ಕೈಯಲ್ಲಿ ಹಿಡಿದಿದ್ದ ಹಣವನ್ನು ಗೆಳತಿಯ ಕೈಯಲ್ಲಿಟ್ಟಳು. ಮುಖದ ಮೇಲೆ ವಿಷಾದ ನಗು ತಂದುಕೊಂಡ ಕ್ಷಮ, ನಿನ್ನಿಂದ ಬಹಳ ಉಪಕಾರವಾಯಿತು, ಆದಷ್ಟು ಬೇಗ ಈ ಹಣವನ್ನು ತೀರಿಸ್ತೇನೆ ಎಂದು ಕೈ ಜೋಡಿಸಿದಳು. ಅವಳ ಕೈಗಳನ್ನು ಕೆಳಗಿಳಿಸಿದ ಮೈತ್ರಿ, ಕ್ಷಮ, ಹಣ ನನಗೆ ಈಗ ಅಷ್ಟೇನೂ ಅವಶ್ಯಕತೆ ಇಲ್ಲ.
ಇದನ್ನು ನೀನು ನನಗೆ ಕೊಡಲೇಬೇಕು ಅಂತ ಏನೂ ಇಲ್ಲ. ಅವಳು ಮಾತು ಮುಗಿಸುವುದರೊಳಗಾಗಿ, ಇಲ್ಲ ಮೈತ್ರಿ, ನಾನು ಹೇಗಾದರೂ ಮಾಡಿ ಆದಷ್ಟು ಬೇಗ ಹಣವನ್ನು ತೀರಿಸ್ತೇನೆ ಎಂದು ಗೆಳತಿಯನ್ನು ಕರೆದುಕೊಂಡು ರಿಸೆಪ್ಷನಿಸ್ಟ್ನ ಬಳಿ ತೆರಳಿದಳು. ಗಂಡು ಮಗನಂತೆ ಎಲ್ಲ ಜವಾಬ್ದಾರಿಯನ್ನು ತಲೆಯ ಮೇಲೆ ಹೊತ್ತುಕೊಳ್ಳುವುದರೊಂದಿಗೆ ಇಡೀ ದಿನ ತನ್ನೊಡನೆಯೇ ಇದ್ದು ಉಪಚಾರ ಮಾಡುತ್ತಿದ್ದ ಮಗಳನ್ನು ಕಂಡು ರಾಜಾರಾಯರ ಮನದಲ್ಲಿ ವಾತ್ಸಲ್ಯ ಜಾಗೃತವಾಗತೊಡಗಿತ್ತು. ಕ್ಷಮಾ ಮೈತ್ರಿಯೊಂದಿಗೆ ರಿಸೆಪ್ಷನಿಸ್ಟ್ನ ಬಳಿ ಹಣ ಕಟ್ಟಿ ಬರುವುದರೊಳಗಾಗಿ ತಿಂಡಿಯನ್ನು ತೆಗೆದುಕೊಂಡು ಬಂದಿದ್ದ ಶ್ಯಾಮಲಾ ಆಸ್ಪತ್ರೆಯ ಒಳಗೆ ಹಾಜರಿದ್ದರು. ಹಿಂದಿನ ರಾತ್ರಿ ಆಸ್ಪತ್ರೆಯಿಂದ ಹಿಂದಿರುವಾಗ ಜಡವಾಗಿ ಮಲಗಿದ್ದ ಯಜಮಾನರು ಲವಲವಿಕೆಯಿಂದ ನರ್ಸ್ನ ಬಳಿ ಮಾತನಾಡುತ್ತಿದ್ದುದನ್ನು ಕಂಡು ಅವರ ಮನಸ್ಸು ಉಲ್ಲಸಿತಗೊಂಡಿತು. ಗಂಡನ ಸೊರಗಿದ ಮೊಗವನ್ನೇ ದಿಟ್ಟಿಸುತ್ತಾ ಕೈಯಲ್ಲಿದ್ದ ತಿಂಡಿಯ ಡಬ್ಬಿಯನ್ನು ಮೇಜಿನ ಮೇಲಿರಿಸಿದರು. ರೀ, ಹೇಗಿದ್ದೀರಾ? ಮಕ್ಕಳಿಗೆ ಕತ್ತಲಾಗೋ ಮುಂಚೆ ಮನೆ ಸೇರ್ಕೊಳ್ಳಿ ಅಂತಿದ್ದವರು ನೀವೇ ಈ ರೀತಿ ಮಾಡ್ಕೊಂಡಿದ್ದೀರಲ್ಲ. ಭಗವಂತನ ದಯೆ, ಇಷ್ಟರಲ್ಲೇ ಮುಗೀತು. ಗಂಡನ ತಲೆಯ ಬಳಿ ಕುಳಿತವರು ಅವರ ಪರಿಸ್ಥಿತಿಯನ್ನು ಕಂಡು ಕಣ್ಣೀರು ಸುರಿಸಿದರು. ಅಳ್ಬೇಡ ಶ್ಯಾಮಲಾ, ಈಗ ಆದದ್ದು ಆಗಿ ಹೋಯ್ತು. ಅತ್ತು ಕರೆದು ಎಂತ ಮಾಡಲಿಕ್ಕೆ ಆಗ್ತದೆ ಹೇಳು? ನನ್ನ ಪಾಡಿಗೆ ನಾನು ರಸ್ತೆಯ ಬದಿಯಲ್ಲಿ ನಡೆದುಕೊಂಡು ಬರ್ತಾ ಇದ್ದೆ. ಆ ಲಾರಿಯ ಡ್ರೈವರ್ ಜವರಾಯನಂತೆ ಬಂದು ನನ್ನ ಕಾಲುಗಳನ್ನು ತೆಗೆದುಕೊಂಡು ಹೋಗ್ಬಿಟ್ಟ. ರಾಯರು ಪ್ರಯಾಸವಾಗಿ ನುಡಿದರು. ಅಮ್ಮ, ಯಾವಾಗ ಬಂದ್ರಿ? ನಾವು ಅಲ್ಲಿಯೇ ರಿಸೆಪ್ಷನಿಸ್ಟ್ನ ಬಳಿಯೇ ಇದ್ವಿ, ನೀವು ಬಂದದ್ದು ಗೊತ್ತೇ ಆಗಲಿಲ್ಲ. ಕ್ಷಮಾ ಡಬ್ಬಿಯಲ್ಲಿದ್ದ ತಿಂಡಿಯನ್ನು ಬಟ್ಟಲಿಗೆ ಬಡಿಸಿದಳು. ಅಪ್ಪಯ್ಯ, ಡಾಕ್ಟರ್ ಆಗಲೇ ಹೇಳಿ ಹೋದ್ರಲ್ಲ, ತಿಂಡಿ ತಿಂದು ಗುಳಿಗೆ ತೆಗೆದುಕೊಳ್ಳಿ ಅಂತ. ಪುನಃ ಅಪ್ಪನ ಮೈಮುಟ್ಟಿ ಅವರಿಗೆ ಕೋಪ ಬಂದರೆ ಎಂದು ಹೆದರುತ್ತಲೇ ಕ್ಷಮಾ ರಾಯರ ಬಳಿ ತೆರಳಿದಳು. ಅವರು ಏನೊಂದು ಮಾತನಾಡದಿದ್ದಾಗ ಕೊಂಚ ಧೈರ್ಯ ತಂದುಕೊಂಡು ಗೆಳತಿಯ ಸಹಾಯ ಪಡೆದು ಅವರ ಭುಜವಿಡಿದು ದಿಂಬಿಗೊರಗಿ ಕುಳ್ಳಿರಿಸಿದಳು. ಡಾಕ್ಟರ್ ರಮೇಶ್ ಹೇಳಿದ ವಿಷಯ ರಾಯರು ಹಾಗೂ ಶ್ಯಾಮಲಾರಿಗೆ ತಿಳಿಯುವುದೇ? ಒಂದು ವೇಳೆ ತಿಳಿದರೆ ಅವರ ಪರಿಸ್ಥಿತಿ ಹೇಗಿರಬಹುದು? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ. ಪ್ರೀತಿಯ ಮಿತ್ರರೇ, ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ನ ಮೂಲಕ ತಿಳಿಸಿ. ಹಾಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.